ಸಮಸ್ತ ನಾಡಿನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಮನೆ ಕಟ್ಟೋದು ಅಥವಾ ಒಂದು ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಕನಸಾಗಿರುತ್ತೆ ಅಂತ ನಾವು ಹೇಳ್ಬೋದು. ಅದು ಹಳ್ಳಿಯಲ್ಲೇ ಇರ್ಬೋದು, ನಗರದಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದು. ಆದರೆ ಸ್ವಂತ ಮನೆ ಅನ್ನೋದು ಪ್ರತಿಯೊಬ್ಬರ ಒಂದು ಕನಸು ಅಂತ ನಾವು ಕರೀಬೋದು. ಆ ಕನಸನ್ನು ನನಸಾಗಿಸ್ಕೊಳ್ಬೇಕಾದ್ರೆ ಇವತ್ತಿನ ಒಂದು ದಿನಮಟ್ಟದಲ್ಲಂತೂ ತುಂಬಾನೇ ಕಷ್ಟಪಡಬೇಕು. ಅಥವಾ ತನ್ನ ಹೊಲ ಗದ್ದೆ ಅಥವಾ ಇನ್ನೇನಾದ್ರೂ ಸೈಟ್ ಇರ್ಬೋದು ಅಥವಾ ಇನ್ನೇನಾದ್ರೂ ಮಾರಿ ಮನೆ ಕಟ್ಟುವಂತ ಒಂದು ಪರಿಸ್ಥಿತಿ ಇವತ್ತು ಬಂದಿರತಕ್ಕಂಥದ್ದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇವತ್ತು ಖರ್ಚುಗಳು ಬರ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏನೆಲ್ಲ ಅವಶ್ಯಕತೆ ಇರಬೇಕಾಗುತ್ತೆ ಮತ್ತೆ ಒಂದು ಅಪ್ರಾಕ್ಸಿಮೇಟ್ ಒಂದು ಉದಾಹರಣೆಗೆ ಎಷ್ಟು ಖರ್ಚಾಗಬಹುದು? ವೀಕ್ಷಕರೇ, ಸಾಮಾನ್ಯವಾಗಿ ಒಂದು ಮನೆ ನಿರ್ಮಾಣ ಮಾಡಬೇಕಾದ್ರೆ ಮೊದಲು ನಮ್ಗೆ ಸ್ಥಳ ಸ್ಥಳದ ಗುರುತಿಸುವಿಕೆ ಅಂತ ನಾವೇನ್ ಕರಿತೀವಿ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಸ್ಥಳವನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಸೊ ಆ ಒಂದು ಸ್ಥಳದನ್ನ ಅಲ್ಲ ಅಥವಾ ಆ ಒಂದು ಸ್ಥಳದಲ್ಲೇ ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಆ ಒಂದು ಸ್ಥಳ ಆ ಒಂದು ಮನೆ ಕಟ್ಟೋದಕ್ಕೆ ಯೋಗ್ಯತೆ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಫಸ್ಟು ಅನಲೈಸ್ ಮಾಡ್ಬೇಕಾಗುತ್ತೆ. ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಇವೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಮನೆಯನ್ನ ಕಟ್ಟಬೇಕಾಗುತ್ತೆ. ಅದರ ಜೊತೆಗೆ ನಾವು ಆರಂಭದಿಂದ ಮನೆಯನ್ನ ಪಾಯ ಏನ್ ಹಾಕ್ತೀವಿ ಅಲ್ಲಿಂದ ತಳಪಾಯದಿಂದ ಫ್ಲೋರ್ ಕಂಪ್ಲೀಟ್ ಆಗುವ ತನಕ ಏನೇನೆಲ್ಲ ಒಂದು ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡಿರ್ಬೇಕಾಗುತ್ತೆ, ಯಾವ ಯಾವ ಸಮಯದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಬೇಕಾಗುತ್ತೆ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಮಾನ್ಯವಾಗಿ ಒಂದು ಮನೆ ಕಟ್ಟಬೇಕಾದ್ರೆ ಸಿಮೆಂಟಿಂದ ಹಿಡಿದು ಕಲ್ಲು, ಎಮ್ಸ್ಯಾಂಡು, ನೀರು, ಕೂಲಿ, ಇಟ್ಟಿಗೆ, ಜಲ್ಲಿ, ಮರಳು ಇವೆಲ್ಲವೂ ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮೆಟೀರಿಯಲ್ಲು. ಇವೆಲ್ಲವನ್ನ ನಾವು ಒಂದು ಅಂದಾಜು ರೀತಿಯಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಬಟ್ ಇದಕ್ಕೂ ಮೀರಿ ಕೆಲವೊಂದು ಸಲ ರೇಟುಗಳೇನಾದರೂ ಹೆಚ್ಚಾದಾಗ ನಾನು ಹೇಳಿರ್ತಕ್ಕಂಥ ಒಂದು ಅಪ್ರಾಕ್ಸಿಮೇಟ್ ಬೆಲೆಗಳು ಸಹ ವೇರಿಯೇಷನ್ ಆಗುತ್ತೆ. ಜಸ್ಟ್ ಇದು ಒಂದು ಎಕ್ಸಾಂಪಲ್ಗೋಸ್ಕರ. ಯಾಕಂದ್ರೆ ಇವತ್ತು ಒಂದು ಮನೆ ಕಟ್ಟಬೇಕಾದ್ರೆ ಬೇಸಿಕ್ ಇನ್ಫಾರ್ಮೇಶನ್ ನಮಗೆ ಬೇಕಾಗುತ್ತೆ. ಮತ್ತೆ ಬೇಸಿಕ್ ಅಂದ್ರೆ ಒಂದು ಟಾರ್ಗೆಟ್ ಅನ್ನೋದು ಬೇಕಾಗುತ್ತೆ. ಓಕೆ, ನಾನು ಇಷ್ಟು ಲಕ್ಷದಲ್ಲಿ ಮನೆ ಕಂಪ್ಲೀಟ್ ಮಾಡಬಲ್ಲೆ, ಒಂದು ಐಡಿಯಾ ಬರುತ್ತೆ ನಮಗೆ. ಜಸ್ಟ್ ಇದು ಮಾಹಿತಿ ಪರ್ಪಸ್ ಇಂದ ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಶನ್ನು. ನಾನೇನು ಇದರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಬಟ್ ಯಾರು ಕೆಲವೊಂದು ಎಕ್ಸ್ಪರ್ಟ್ಗಳಿದ್ದಾರೆ ಅಂತ ಮೇಸ್ತ್ರಿಗಳಿಂದ ಈ ಒಂದು ಮಾಹಿತಿನ ಪಡ್ಕೊಂಡು ನಾನು ನಿಮಗೆ ವಿಡಿಯೋ ಮುಖಾಂತರ ಒಂದಷ್ಟು ಮಾಹಿತಿನ ಡೀಟೇಲ್ಸ್ನ ಕೊಡ್ತಾ ಇರ್ತಿ ಇರ್ತಕ್ಕಂಥದ್ದು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಉದಾಹರಣೆಗೆ ಸ್ನೇಹಿತರೆ, ಒಂದು ಆರ್ನೂರು ಚದರಡಿ ಮನೆಯನ್ನ ನಾವು ನಿರ್ಮಾಣ ಮಾಡ್ತೀರ ಅನ್ನೋದಾದ್ರೆ ಏನೇನೆಲ್ಲ ಒಂದು ವಸ್ತುಗಳು ಇಲ್ಲಿ ಬೇಕಾಗುತ್ತೆ ಅಂತ ನಾವು ನೋಡ್ಕೊಂಬರೋಣ. ಸಿಮೆಂಟ್ ಮೊದಲನೇದಾಗಿ ಮುನ್ನೂರ ಒಂದು ಇಪ್ಪತ್ತರಿಂದ ಒಂದು ಮುನ್ನೂರ ನಲವತ್ತು ಒಂದು ಚೀಲ ಬೇಕಾಗಬಹುದು. ಅಪ್ರಾಕ್ಸಿಮೇಟ್ ಇವಾಗ ಒಂದು ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಒಂದು ಆವರೇಜ್ ರೇಟ್ ಇರ್ತಕ್ಕಂಥದ್ದು. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಸಿಮೆಂಟ್ನ ನಾವು ಬಳಕೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಪದೇ ಪದೇ ಮನೆಗಳನ್ನ ಕಟ್ಟಲಿಕ್ಕೆ ಆಗೋದಿಲ್ಲ. ಆದಷ್ಟು ಮೆಟೀರಿಯಲ್ ಅಂತ ಬಂದಾಗ ಆದಷ್ಟು ಕ್ವಾಲಿಟಿ ಇರ್ತಕ್ಕಂಥ ಮೆಟೀರಿಯಲ್ನ ಸಜೆಸ್ಟ್ ಮಾಡಬೇಕು ಆಗುತ್ತೆ. ಎಲ್ಲ ಮೇಸ್ತ್ರಿಗಳು ಸಹ ಅದನ್ನೇ ಸಜೆಸ್ಟ್ ಮಾಡ್ತಾರೆ. ನೆಕ್ಸ್ಟು ಕಬ್ಬಿಣ. ಕಬ್ಬಿಣ ಒಂದು ಅಪ್ರಾಕ್ಸಿಮೇಟ್ ಒಂದು ಎರಡೂವರೆ ಟನ್ ಅಷ್ಟು ಕಬ್ಬಿಣವನ್ನು ಇಲ್ಲಿ ಪಡ್ಕೊಳ್ಬೇಕಾಗುತ್ತೆ. ಅಂದರೆ ಬೀಮಿಂದ ಹಿಡಿದು ಲಿಂಟಲಿಂದ ಹಿಡಿದು ಸರ್ಜಾ ಅಂತ ನಾವೇನು ಕರಿತೀವಿ ಅದರಿಂದ ಹಿಡಿದು ಮತ್ತು ಸ್ಲ್ಯಾಬು ಮೋಲ್ಡ್ ಅಂತ ನಾವೇನು ಕರಿತೀವಿ ಅಲ್ಲಿ ತನಕ ಒಂದು ಎರಡೂವರೆ ಟನ್ನಷ್ಟು ಒಂದು ಕಬ್ಬಿಣವನ್ನು ಇಲ್ಲಿ ಬೇಕಾ ಯೂಸ್ ಮಾಡಲಾಗುತ್ತೆ. ಇವತ್ತು ಅಪ್ರಾಕ್ಸಿಮೇಟ್ ಒಂದು ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಒಂದು ಆವರೇಜ್ ರೇಟ್ ಇರ್ತಕ್ಕಂಥದ್ದು. ಇವೆಲ್ಲವನ್ನ ನಾನು ಕೊನೆಯದಾಗಿ ನಾನು ನಿಮಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ನಾನು ಹೇಳ್ತೀನಿ. ಈಗ ಫಸ್ಟು ಕ್ವಾಂಟಿಟಿ ಎಷ್ಟೆಷ್ಟು ಬೇಕಾಗುತ್ತೆ ಅನ್ನೋದನ್ನ ಇಲ್ಲಿ ತಿಳ್ಕೊಂಬರೋಣ. ಇಟ್ಟಿಗೆ ಅಂತ ಬಂದಾಗ ಒಂದು ಮಣ್ಣಿಟ್ಟಿಗೆ ಸಾಮಾನ್ಯವಾಗಿ ಇವತ್ತು ಮನೆಗಳನ್ನ ಕಟ್ಟಬೇಕಾದ್ರೆ ಬಳಕೆ ಮಾಡ್ತಾ ಇದ್ವಿ. ಮತ್ತೆ ಪಿಲ್ಲರ್ ಏನಾದರೂ ಹಾಕಿದ್ರೆ ಆ ಒಂದು ಪಿಲ್ಲರ್ಗೆ ಬೇರೆ ಟ್ಯಾಲಿ ಇರುತ್ತೆ, ಬಟ್ ಪಿಲ್ಲರ್ಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಅಮೌಂಟಲ್ಲೂ ಅಷ್ಟೇ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಪಿಲ್ಲರ್ ಕಟ್ಟಿ ಸಿಮೆಂಟ್ ಆಲೋ ಬ್ರಿಕ್ಸ್ ಇಟ್ಟಿಗೆಯಲ್ಲಿ ಏನಾದರೂ ನಾವು ಮನೆ ಕಟ್ಟಿದ್ರೆ ಒಂಚೂರು ವೇರಿಯೇಷನ್ ಆಗುತ್ತೆ. ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಮಣ್ಣಿನ ಇಟ್ಟಿಗೆಯಲ್ಲಿ. ಇವತ್ತು ಮಣ್ಣಿಟ್ಟಿಗೆ ಬೆಲೆ ಒಂದು ಹತ್ತು ರೂಪಾಯಿನೋ ಇರ್ತಕ್ಕಂಥದ್ದು ಒಂದು ಆವರೇಜ್ ರೇಟು. ಸೊ ಇಲ್ಲಿ ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರ ಇಟ್ಟಿಗೆ ಕೇಳಬಹುದು. ಇಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ನಿಮಗೆ ಒಂದು ಅಮೌಂಟ್ ಆಗ್ಬೋದು. ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಾವು ಒಂದು ಆರುನೂರು ಚದರಡಿ ಅಂತ ಬರೋದಾದ್ರೆ ಒನ್ ಬಿ ಎಚ್ ಕೆ ಇರ್ಬೋದು ಅಥವಾ ಟೂ ಬಿ ಎಚ್ ಕೆ ಇರ್ಬೋದು, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒನ್ ಬಿ ಎಚ್ ಕೆ ಅಂದರೆ ನಿಮಗೆ ಇಟ್ಟಿಗೆಗಳು ಕಡಿಮೆ ಬೇಕಾಗುತ್ತೆ. ಟೂ ಬಿ ಎಚ್ ಕೆ ಅಂದರೆ ಒಂಚೂರು ಇಟ್ಟಿಗೆ ವೇರಿಯೇಷನ್ ಆಗುತ್ತೆ, ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇದು ಗಮನದಲ್ಲಿರಲಿ. ಜಸ್ಟ್ ಇದು ಉದಾಹರಣೆಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಅದಾದ ನಂತರ ಸಿಮೆಂಟ್ ಇಟ್ಟಿಗೆ ನೀವೇನಾದರೂ ಕಟ್ತೀರ ಅನ್ನೋದಾದರೆ ಒಂಚೂರು ಅಮೌಂಟು ಸಹ ಉಳಿಕೆ ಆಗುತ್ತೆ, ಮತ್ತು ಸಿಮೆಂಟು ಎಲ್ಲವೂ ಸಹ ಕೂಲಿನೂ ಅಷ್ಟೇ ಸ್ವಲ್ಪ ಉಳಿತಾಯ ಆಗುತ್ತೆ. ಅದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಮಣ್ಣಿಟ್ಟಿಗೆಯಲ್ಲೂ ಕಟ್ಟಿಸ್ಬೋದು ಮತ್ತು ಸಿಮೆಂಟ್ ಇಟ್ಟಿಗೆಯಲ್ಲೂ ಸಹ ಕಟ್ಟಿಸ್ಬೋದು. ಅದಾದ ನಂತರ ಎಮ್ ಸ್ಯಾಂಡ್ ಸಹ ನಮಗೆ ಬೇಕಾಗುತ್ತೆ. ಎಮ್ ಸ್ಯಾಂಡು ಸಹ ಒಂದು ಸಾವಿರ ಒಂದು ಸಿ ಎಫ್ ಟಿ ಅಷ್ಟು ಎಮ್ ಸ್ಯಾಂಡು ಸಹ ನಮಗೆ ಬೇಕಾಗುತ್ತೆ. ಅದು ಸಹ ಅಮೌಂಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಒಂದು ಅಪ್ರಾಕ್ಸಿಮೇಟ್ ರೇಟನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ ನಿಮಗೆ ಎಷ್ಟು ಬೇಕಾಗ್ಬೋದು ಅಂತ. ಎಮ್ ಸ್ಯಾಂಡು ಇವತ್ತು ಮೋಲ್ಡ್ಗೆ ಮತ್ತು ಮನೆ ಕಟ್ಟಬೇಕಾದ್ರೆ ಮತ್ತು ಪ್ಲಾಸ್ಟ್ರಿಂಗ್ಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮೂರಕ್ಕೂ ಸಹ ಇದು ಎಮ್ ಸ್ಯಾಂಡ್ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಟಿಪ್ಪರ್ ಲೆಕ್ಕದಲ್ಲಿ ಓಡಿಸ್ಕೊಂಡ್ರೆ ನಮಗೆ ಅಮೌಂಟ್ ಸೇವ್ ಆಗುತ್ತೆ. ಟ್ರ್ಯಾಕ್ಟರ್ ಲೆಕ್ಕದಲ್ಲಿ ಓಡಿಸ್ಕೊಳಕ್ಕೆ ಹೋದ್ರೆ ಏನಾಗುತ್ತೆ ಅಂದರೆ ಇವತ್ತು ನೀವು ನೋಡ್ಬೋದು ಒಂದು ಟನ್ಗೆ ಒಂದು ಆರುನೂರಿಂದ ಏಳ್ನೂರು ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇರ್ತಕ್ಕಂಥದ್ದು. ಆಗ ಬಾಡಿಗೆ ಎಲ್ಲ ನಮಗೆ ಜಾಸ್ತಿ ಆಗ್ಬಿಡುತ್ತೆ, ಮತ್ತು ಬಾಟ ಇನ್ನೊಂದು ಮತ್ತೊಂದು ಎಲ್ಲವೂ ಸಹ ಜಾಸ್ತಿ ಆಗ್ಬಿಡುತ್ತೆ. ಸೊ ಟಿಪ್ಪರ್ ಮುಖಾಂತರ ಒಂದು ಮೂವತ್ತು ನಲ್ವತ್ತು ಟನ್ ಒಂದೇ ಸಲ ಓಡಿಸ್ಕೊಂಡಾಗ ನಮಗೆ ಅಮೌಂಟು ಕಡಿಮೆ ಆಗುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಇದು ನೆನಪಲ್ಲಿರಲಿ. ಮತ್ತು ಜಲ್ಲಿ ಮುಕ್ಕಾಲು ಇಂಚು ಜಲ್ಲಿ ಬೇಕಾಗುತ್ತೆ, ಒಂದೂವರೆ ಇಂಚು ದಪ್ಪ ಜಲ್ಲಿ ಬೇಕಾಗುತ್ತೆ. ಒಂದು ಪ್ಲಾಸ್ಟ್ ಸಾರಿ ಭೂಮಿಯ ಒಂದು ಭೂಮಿ ಮೇಲೆ ಮೇಲಿನ ಭಾಗ ನಾವೇನು ಕರಿತೀವಿ ಅಲ್ಲಿ ಒಂದು ಸ್ಕ್ವೇರ್ ಲೆಕ್ಕದಲ್ಲಿ ಅಥವಾ ಫ್ಲಾಟ್ ಆಗಿ ಸಾರಿಸ್ಬೇಕಾಗುತ್ತೆ. ಅದಕ್ಕೆ ಒಂದೂವರೆ ಇಂಚು ಜಲ್ಲಿಯನ್ನು ಬಳಕೆ ಮಾಡ್ಕೊಳ್ತಾರೆ. ಅದಾದ ನಂತರ ಮೋಲ್ಡು ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ಸಹ ಕಾಂಕ್ರೀಟ್ ಅಂತ ಬಂದಾಗ ಎಂಟುನೂರು ಒಂದು ಸಿ ಎಫ್ ಟಿ ಅಷ್ಟು ಮುಕ್ಕಾಲು ಜಲ್ಲಿ ಬೇಕಾಗುತ್ತೆ. ಮತ್ತು ಇನ್ನೂರು ಸಿ ಎಫ್ ಟಿ ಅಷ್ಟು ಒಂದು ಒಂದೂವರೆ ಇಂಚು ದಪ್ಪ ಜಲ್ಲಿ ಬೇಕಾಗುತ್ತೆ.
ಅದಾದ ನಂತರ ಒಂದು ಬೋರ್ಡರ್ಸ್ ಕಲ್ಲುಗಳು ಅಂತ ನಾವೇನು ಕರಿತೀವಿ, ಇದು ಪಾಯದ ಮೇಲೆ ಹಾಕುವಂಥದ್ದು ಬಹಳ ಮುಖ್ಯವಾಗಿ. ಒಂದು ಸಾವಿರ ಸಿ ಎಫ್ ಟಿ ಅಷ್ಟು ಒಂದು ಬೋರ್ಡರ್ಸ್ ಕಲ್ಲುಗಳು ಸಹ ಬೇಕಾಗುತ್ತೆ. ಓವರ್ ಆಲ್ ಒಂದು ಪಾಯ ಅಂತ ನಾವೇನು ಕರಿತೀವಿ, ಈ ಒಂದು ಪಾಯಕ್ಕೆ ಒಂದು ಅಂದಾಜಿನ ಒಂದು ವೆಚ್ಚದ ಪ್ರಕಾರ ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಏನೋ ಖರ್ಚಾಗುತ್ತೆ. ಅದು ನಾವು ಬಳಕೆ ಮಾಡುವಂಥ ಒಂದು ವಿಧಾನದ ಮೇಲೆ ಡಿಪೆಂಡ್ ಆಗುತ್ತೆ. ಮೂರರಿಂದ ಮೂರುವರೆ ಲಕ್ಷ ಮಿನಿಮಮ್ ಪಾಯಗೆ ಇವತ್ತಿನ ದಿನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಇಸ್ವಿಯಲ್ಲಿ ಬೇಕಾಗಿರ್ತಕ್ಕಂಥದ್ದು ನೆನಪಿರಲಿ ಸ್ನೇಹಿತರೆ. ಇನ್ನು ಇದಾದ ನಂತರ ನೆಕ್ಸ್ಟು ನಾವು ಎಲೆಕ್ಟ್ರಿಕ್ ಒಂದು ಐಟಮ್ಸ್ ಅಂತ ನಾವೇನು ಕರಿತೀವಿ, ಇದಕ್ಕೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಎಲೆಕ್ಟ್ರಿಕ್ ಐಟಮ್ಸ್ನ ನಾವಿಲ್ಲಿ ಬಳಕೆ ಮಾಡ್ಕೊಳ್ಬೋದು. ಇದಕ್ಕಿಂತ ಹೆಚ್ಚಿನದಾಗಿ ನಾವು ಬಳಕೆ ಮಾಡ್ಕೊಳ್ಬೋದು. ಒಂದು ಆವರೇಜ್ಗೆ ಅರವತ್ತು ಸಾವಿರ ರೂಪಾಯಿ ಸಾಕಾಗುತ್ತೆ. ಮತ್ತು ಪೇಂಟ್ ಒಂದು ವಿಚಾರಕ್ಕೆ ಬರೋದಾದ್ರೆ ಇಲ್ಲೂ ಅಷ್ಟೇ ಐವತ್ತರಿಂದ ಅರವತ್ತೈದು ಸಾವಿರ ರೂಪಾಯಿವರೆಗೂ ಇಲ್ಲಿ ನಮಗೆ ಖರ್ಚಾಗ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ನೆಕ್ಸ್ಟು ಟೈಲ್ಸ್ ಅಂತ ಬರೋದಾದರೆ ಇಲ್ಲೂ ಅಷ್ಟೇ ಅಪ್ರಾಕ್ಸಿಮೇಟು ಒಂದು ಲಕ್ಷದವರೆಗೂ ನಮಗೆ ಇಲ್ಲಿ ಒಂದು ಮೆಟೀರಿಯಲ್ಗೆ ನಾವು ಕೊಡಬೇಕಾಗುತ್ತೆ. ಒಂದು ಐವತ್ತರಿಂದ ಒಂದು ಲಕ್ಷದವರೆಗೂ ನಾವು ಸೆಲೆಕ್ಟ್ ಮಾಡ್ತಕ್ಕಂಥ ಒಂದು ಕ್ವಾಲಿಟಿ ಇರ್ಬೋದು, ಅಥವಾ ಮಾರ್ಬಲ್ಸ್ ಇರ್ಬೋದು, ಅಥವಾ ಗ್ರಾನೈಟ್ಸ್ ಇರ್ಬೋದು, ಮೂರನ್ನು ಸೇರಿಸಿ ನಾನು ನಿಮ್ಗೆ ಆವರೇಜ್ ಹೇಳ್ತಾ ಇರ್ತಕ್ಕಂಥದ್ದು ಐವತ್ತರಿಂದ ಒಂದು ಲಕ್ಷ ರೂಪಾಯಿವರೆಗೂ. ಇನ್ನೂ ಜಾಸ್ತಿಯೂ ಸಹ ಖರ್ಚು ಆಗುತ್ತೆ. ಸೊ ಅಷ್ಟೊಂದು ಬಜೆಟಲ್ಲಿ ಬೇಡ, ಒಂದು ಆವರೇಜ್ ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕಿಟಕಿ ಬಾಗಿಲು ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ ಆದಷ್ಟು ಕ್ವಾಲಿಟಿ ಇರ್ತಕ್ಕಂಥದ್ದನ್ನ ಮೇಂಟೈನ್ ಮಾಡಿ. ಬಹಳ ಬೇಗ ಕುಟ್ಟಿರುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಲೋ ಕ್ವಾಲಿಟಿ ಇರ್ತಕ್ಕಂಥದ್ದನ್ನ ನಾನು ಸಜೆಸ್ಟ್ ಮಾಡಲ್ಲ. ಸೊ ಯಾರು ಸಹ ಸಜೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ಅಥವಾ ಅಮೌಂಟ್ ಚೀಪಾಗಿ ಸಿಗುತ್ತೆ ಅಂತ ಅದನ್ನು ಬಳಕೆ ಮಾಡೋದಕ್ಕೆ ಹೋಗಬೇಡಿ, ಮುಂದೆ ನಿಮಗೆ ತೊಂದರೆ ಆಗುತ್ತೆ ಅದರಿಂದ. ಕಿಟಕಿ ಬಾಗಿಲು ಇರ್ಬೋದು, ಡೋರ್ಸ್ ಇರ್ಬೋದು, ಅದು ಅಷ್ಟೇ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಐವತ್ತರಿಂದ ಒಂದು ಲಕ್ಷದವರೆಗೂ ನಮಗೆ ಇಲ್ಲಿ ಖರ್ಚು ಆಗುವಂಥ ಒಂದು ಚಾನ್ಸಸ್ ಇರ್ತಕ್ಕಂಥದ್ದು. ಇನ್ನು ಟೋಟಲ್ ಆಗಿ ಇಲ್ಲಿ ಒಂದು ಅಮೌಂಟ್ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ಸಿಮೆಂಟ್ಗೆ ಒಂದು ಏನಿಲ್ಲ ಅಂದ್ರೂ ಒಂದು ತೊಂಬತ್ತರಿಂದ ಒಂದು ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಿಮೆಂಟ್ ಬಳಕೆ ಆಗುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ಸಹ. ಇದು ಜಸ್ಟ್ ಉದಾಹರಣೆಗೆ ನಾನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಮನೆ ಕಟ್ಟಬೇಕಾದ್ರೆ ಒಂದು ಬೇಸಿಕ್ ಐಡಿಯಾ ಅನ್ನೋದು ಇರಬೇಕಾಗುತ್ತೆ. ಸೊ ಎಷ್ಟಾಗುತ್ತಪ್ಪ, ಅಷ್ಟಾಗುತ್ತೆ, ಇಷ್ಟೇನಾ, ಓ ಅಷ್ಟಾಯ್ತಾ ಅಂತ ನಾವು ಕೇಳ್ತೀವಿ. ಆದರೆ ಒಂದು ಇನ್ಫಾರ್ಮೇಷನ್ ತಿಳ್ಕೊಂಡಿದ್ರೆ ಒಳ್ಳೇದಾಗುತ್ತೆ. ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಐಟಮ್ ಬಂದು ಕಬ್ಬಿಣ, ಐರನ್ ಅಥವಾ ಸ್ಟೀಲ್ ಅಂತ ನಾವೇನು ಕರಿತೀವಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಒಂದೂವರೆ ಲಕ್ಷದಿಂದ ಹತ್ತತ್ರ ಒಂದು ಒಂದು ಲಕ್ಷ ಎಂಬತ್ತು ಸಾವಿರವರೆಗೂ ಇಲ್ಲಿ ನಾವು ಐರನ್ಗೆ ಕೊಡಬೇಕಾಗುತ್ತೆ. ಅದು ಮನೆ ಒಂದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರೂಮ್ಗಳೇನಾದರೂ ಜಾಸ್ತಿ ಬಂದರೆ ಇದು ಕಬ್ಬಿಣನೂ ಸಹ ಜಾಸ್ತಿ ಬೇಕಾಗುತ್ತೆ, ಕಡಿಮೆ ಬಂದಷ್ಟು ಕಡಿಮೆ ಆಗುತ್ತೆ. ಅಪ್ರಾಕ್ಸಿಮೇಟು ಒಂದು ಒಂದು ಲಕ್ಷ ಎಪ್ಪತ್ತೆಂಬತ್ತು ಸಾವಿರ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. ಇಟ್ಟಿಗೆ ಅಂತ ಬರೋದಾದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಾವು ಇಟ್ಟಿಗೆಗೆ ಕೊಡಬೇಕಾಗುತ್ತೆ. ಇನ್ನು ಎಮ್ ಸ್ಯಾಂಡು ಅಷ್ಟೇ, ಹತ್ತತ್ರ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಾವು ಎಮ್ ಸ್ಯಾಂಡ್ಗೆ ನಾವು ಕೊಡಬೇಕಾಗುತ್ತೆ. ಇನ್ನು ಅದಾದ ನಂತರ ಇನ್ನು ಜಲ್ಲಿ ಅಂತ ನಾವೇನು ಕರಿತೀವಿ, ಜಲ್ಲಿಗೂ ಅಷ್ಟೇ ಒಂದು ಎರಡು ದಪ್ಪ ಜಲ್ಲಿ, ಸಣ್ಣ ಜಲ್ಲಿ ಎಲ್ಲದಕ್ಕೂ ಸೇರಿ, ಅಂದರೆ twenty M M forty M ಎಲ್ಲದಕ್ಕೂ ಸೇರಿ ಒಂದು ಹತ್ತತ್ರ ಒಂದು ಅರವತ್ತು ಪ್ಲಸ್ ಒಂದು ಮೂವತ್ತು, ತೊಂಬತ್ತು ಸಾವಿರವರೆಗೂ ನಮಗಿಲ್ಲಿ ಖರ್ಚು ಬರ್ತಾ ಇರ್ತಕ್ಕಂಥದ್ದು, ಅಥವಾ ಒಂದು ಲಕ್ಷ ಅಂತಲೇ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಒಂದು ಅರವತ್ತು ಪ್ಲಸ್ ಒಂದು ನಲವತ್ತು ಸಾವಿರವರೆಗೂ ಖರ್ಚು ಬರ್ತಾ ಇರ್ತಕ್ಕಂಥದ್ದು. ಕಿಟಕಿ ಬಾಗಿಲುಗಳು ಒಂದು ಎಂಬತ್ತು ಸಾವಿರವರೆಗೂ ಇಲ್ಲಿ ಅಪ್ರಾಕ್ಸಿಮೇಟ್ ಖರ್ಚಿರ್ತಕ್ಕಂಥದ್ದು. ಎಲ್ಲ ಕಂಪ್ಲೀಟ್ ಹೇಳ್ತಾ ಇರ್ತಕ್ಕಂಥದ್ದು ನಾನು. ಅದಾದ ನಂತರ ಒಂದು ಟೈಲ್ಸು ಅಂತ ನಾವೇನು ಕರಿತೀವಿ, ಇದಕ್ಕೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಟೈಲ್ಸ್ಗೆ ನಾವು ಇಲ್ಲಿ ಖರ್ಚು ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಇಷ್ಟೊತ್ತು ನಾವು ನಾನು ಹೇಳಿರ್ತಕ್ಕಂಥ ಒಂದು ಮಾಹಿತಿಯಲ್ಲಿ ಜಸ್ಟ್ ಈ ಒಂದು ವಸ್ತುಗಳಿಗೆ ಎಂಟರಿಂದ ಒಂಬತ್ತು ಲಕ್ಷ ಅಥವಾ ಎಂಟೂವರೆ ಲಕ್ಷದವರೆಗೂ ಇಲ್ಲಿ ಖರ್ಚು ಬರ್ತಾ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಇದು ಈಗ ಮೆಟೀರಿಯಲ್ ಆಯಿತು. ಈ ಮೆಟೀರಿಯಲ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ಕೂಲಿ. ಪ್ರತಿಯೊಂದಕ್ಕೂ ಇವತ್ತು ಕೂಲಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ದಿನದಿಂದ ದಿನಕ್ಕೆ ಕೂಲಿ ಅಮೌಂಟ್ ಜಾಸ್ತಿ ಆಗ್ತಾ ಇದೆ. ನಾವು ಕೂಲಿಗೆ ಮನೆ ಕಟ್ಸ್ತೀವಿ ಅನ್ನೋದಾದ್ರೆ ಒಂದು ರೇಟ್ ಇರುತ್ತೆ, ಅಥವಾ ಒಪ್ಪಂದ ಕೊಡ್ತಾರೆ, ಕೆಲವು ಕಡೆ ಒಪ್ಪಂದ ಕೊಟ್ಬಿಡ್ತಾರೆ, ಅದು ಸಹ ಅಮೌಂಟ್ ವೇರಿಯೇಷನ್ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ಒಪ್ಪಂದಕ್ಕೆ ಒಂಥರ ಇರುತ್ತೆ, ಮತ್ತು ಕೂಲಿಗೆ ಒಂಥರ ಅಮೌಂಟ್ ಇರುತ್ತೆ. ಸಾವಿರದ ಇನ್ನೂರು ಮುನ್ನೂರು ಈ ರೀತಿ ಚಾರ್ಜಸ್ ಮಾಡ್ತಾರೆ ಕೆಲವು ಕಡೆ. ಸಾ ಮತ್ತು ಒಪ್ಪಂದಕ್ಕೆ ಒಂದು ಚದರಕ್ಕೆ ಲೆಕ್ಕದಲ್ಲಿ ತೊಗೊತಾರೆ, ಮೂವತ್ತು ಸಾವಿರದಿಂದ ನಲವತ್ತೈದು ಸಾವಿರವರೆಗೂ ಇಲ್ಲಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಅದು ಕ್ಯಾಲ್ಕುಲೇಟ್ ಮಾಡ್ಕೊಳ್ತಾರೆ, ಟೋಟಲ್ ನಿಮ್ಮ ಮನೆಯ ಸುತ್ತಳತೆಯನ್ನು ತಗೊಂಡು ಕ್ಯಾಲ್ಕುಲೇಟ್ ಮಾಡ್ಕೊಳ್ತಾರೆ. ಕೂಲಿ ಕೊಡೋದಾದರೆ ಒಂದು ನಲವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಏನು ಇದು ಒಂದು ಅಮೌಂಟ್ ಬರ್ಬೋದು. ಅಥವಾ ಅಂದರೆ ಪ್ರತಿಯೊಂದಕ್ಕೂ ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬರುತ್ತೆ ಅಂತ ನಾವು ಕೂಲಿಯನ್ನು ನೋಡೋದಾದರೆ, ಮೋಲ್ಡ್ಗೆ ಅದಕ್ಕೂ ಮುಂಚೆ ನಾವು ಪಾಯಗೆ ನಾವು ಅಂತ ಲೆಕ್ಕ ತಗೊಳ್ಳೋದಾದರೆ, ಒಂದು ಕಂಪ್ಲೀಟ್ ಕೂಲಿ ಅಂತ ನಾವು ಲೆಕ್ಕ ತಗೊಳ್ಳೋದಾದರೆ ಒಂದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನಮಗೆ ಇಲ್ಲಿ ಖರ್ಚು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಎಲೆಕ್ಟ್ರಿಕ್ ನಾವು ಏನು ಕರಿತೀವಿ, ಎಲೆಕ್ಟ್ರಿಕ್ ಪ್ಲಸ್ ಒಂದು ಪ್ಲಂಬಿಂಗ್ಗೆ ಸಂಬಂಧಪಟ್ಟಂತೆ ಕೂಲಿ ಇರ್ತಕ್ಕಂಥದ್ದು, ಅದು ಅಷ್ಟೇ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗುವಂತೆ. ಮತ್ತು ಪೇಂಟು ಅದರದ್ದು ಒಂದು ಕೂಲಿ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಅವರೇಜ್ ಆಗ್ತಾ ಇರ್ತಕ್ಕಂಥದ್ದು. ಟೈಲ್ಸ್ಗೆ ಸಂಬಂಧಪಟ್ಟಂತೆ ಟೈಲ್ಸು ಅಷ್ಟೇ ಬಹಳ ಇಂಪಾರ್ಟೆಂಟಾಗಿ ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಚಾರ್ಜಸ್ ಮಾಡಲಾಗುತ್ತೆ. ಇನ್ನು ಕಿಟಕಿ ಬಾಗಿಲು ಅಂತ ಬರೋದಾದರೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಂದು ಅವರೇಜು ಅಮೌಂಟ್ ತೊಗೋಬೋದು. ಇನ್ನು ಟೋಟಲ್ ಈ ಒಂದು ಕೂಲಿ ನಾವು ಇಲ್ಲಿ ನೋಡೋದಾದರೆ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅಮೌಂಟು ಇಲ್ಲಿ ಕೂಲಿಗೆ ತಗೊಳ್ತಾ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮನೆ ಕಟ್ಟಲಿಕ್ಕೆ ಕೂಲಿದು ಅಮೌಂಟು ತುಂಬ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಇದು ನೆನಪಿರಲಿ. ಸೊ ಸ್ನೇಹಿತರೆ, ನೀವು ನೋಡಿದ್ರಲ್ಲ ಈಗ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ. ಇನ್ನೂ ಹೆಚ್ಚುವರಿಯಾಗಿ ಒಂದಷ್ಟು ಅಮೌಂಟು ಬೇಕಾಗುತ್ತೆ. ಯಾಕಂದರೆ ನಾವು ಮನೆ ಕಟ್ಟಬೇಕಾದ್ರೆ ಇಷ್ಟೇ ಬರುತ್ತೆ ಅಂತ ನಾವು ಎಕ್ಸಾಕ್ಟಾಗಿ ಹೇಳಲಿಕ್ಕೆ ಆಗಲ್ಲ, ಯಾರೂ ಸಹ ಅಷ್ಟು ಎಕ್ಸಾಕ್ಟಾಗಿ ಹೇಳೋದಕ್ಕಾಗಲ್ಲ. ಒಂದು ಅಪ್ರಾಕ್ಸಿಮೇಟು ಒಂದು ಬೆಲೆಯನ್ನು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬೆಲೆಗಳು ಸಹ ವೇರಿಯೇಷನ್ ಆಗ್ತಾ ಇರುತ್ತೆ, ನೀವು ಅದನ್ನು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಬೆಲೆಗಳು ವೇರಿಯೇಷನ್ ಆಗುತ್ತೆ, ಮತ್ತು ಪ್ರದೇಶದಿಂದ ಪ್ರದೇಶಕ್ಕೆ ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಈಗ ಮ ಬಯಲುಸೀಮೆ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಲೇಬರ್ ಒಂದು ಇದಿದ್ರೆ, ಮತ್ತು ಮಲೆನಾಡು ಭಾಗದಲ್ಲಿ ಒಂಥರ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಅಪ್ರಾಕ್ಸಿಮೇಟ್ ಇದು ಅಷ್ಟೇ. ಇದು ಜಸ್ಟ್ ಉದಾಹರಣೆಗಾಗಿ. ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಆರುನೂರು ಚದರಡಿ ನಾವು ಮನೆಯನ್ನು ಇವತ್ತಿನ ದಿನಮಾನದಲ್ಲಿ ನಾವು ಕಟ್ತೀರ ಅನ್ನೋದಾದರೆ ಮಿನಿಮಮ್ ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ರೂಪಾಯಿವರೆಗೂ ಇವತ್ತು ಅಮೌಂಟ್ ಖರ್ಚಾಗ್ತಾ ಇರ್ತಕ್ಕಂಥದ್ದು ನೆನಪಿರಲಿ. ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ರೂಪಾಯಿ ನಮ್ಗೆ ಇಲ್ಲಿ ಖರ್ಚಾಗ್ತಾ ಇರ್ತಕ್ಕಂಥದ್ದು. ಇದನ್ನು ನಾವು ಕನ್ವರ್ಟ್ ಮಾಡ್ಕೊಳ್ಬೋದು. ಸ್ಕ್ವೇರ್ ಫೀಟ್ ಎಷ್ಟಾಗುತ್ತೆ, ಹನ್ನೆರಡು ಲಕ್ಷ ಸ್ಕ್ವೇರ್ ಫೀಟ್, ಇದು ಹನ್ನೆರಡು ಲಕ್ಷ ಅಮೌಂಟ್ನ ಸ್ಕ್ವೇರ್ ಫೀಟ್ ಡಿವೈಡ್ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ, ಅದು ಒಂದು ಅಡಿ ಸ್ಕ್ವೇರ್ ಫೀಟ್ಗೆ ಎಷ್ಟು ಖರ್ಚು ಬರುತ್ತೆ, ಅದನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವು ಮನೆ ಕಟ್ಟಬೇಕಾದ್ರೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಪದೇ ಪದೇ ಕಟ್ಟಿಸ್ಲಿಕ್ಕೆ ಆಗೋದಿಲ್ಲ. ಮೆಟೀರಿಯಲ್ ಕ್ವಾಲಿಟಿ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಮೆಟೀರಿಯಲ್ ಕ್ವಾಲಿಟಿ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಮೇಸ್ತ್ರಿಗಳು ಯಾವ ತರ ಕೆಲಸ ಮಾಡ್ತಾ ಇದ್ರೆ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವ್ಯಾವ್ದನ್ನ ಎಲ್ಲೆಲ್ಲಿ ಹೇಗ್ ಮಾಡಿಸ್ಬೇಕು ಅದನ್ನ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರ್ತಕ್ಕಂಥವ್ರಿಂದ ಮಾಹಿತಿನ ಪಡ್ಕೊಂಡು ಮಾಡಿಸೋದು ತುಂಬಾ ಉತ್ತಮ. ಆದಷ್ಟು ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಅನ್ನೋದು ಇರಬೇಕಾಗುತ್ತೆ, ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಸ್ವಲ್ಪ ಯಾಮಾರು ಸಹ ಸಮಸ್ಯೆಗಳಾಗುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಮನೆ ಕಟ್ಟಬೇಕಾದ್ರೆ ಆದಷ್ಟು ಒಂದು ಪ್ಲಾನಿಂಗ್ ಅನ್ನೋದು ಇರಬೇಕಾಗುತ್ತೆ. ಪ್ಲಾನಿಂಗ್ ಇಲ್ಲದೆ ಯಾವುದೇ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಪ್ಲಾನಿಂಗ್ ಅಂದ್ರೆ ಐದು ಲಕ್ಷ ಹತ್ತು ಲಕ್ಷ ಆಗುತ್ತೆ ಅನ್ನೋದಾದ್ರೆ ನಾವು ಐದು ಲಕ್ಷ ಕ್ಯಾಲ್ಕುಲೇಟ್ ಮಾಡೋದಾಗಲ್ಲ. ಸೊ ಮಿನಿಮಮ್ ಒಂದು ಎಂಟೂವರೆ ಅಥವಾ ಒಂಬತ್ತು ಲಕ್ಷ ಆದ್ರೂ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಒಂದು ಲಕ್ಷ ವೇರಿಯೇಷನ್ ಆಗೇ ಆಗುತ್ತೆ, ಅಥವಾ ಹನ್ನೊಂದು ಲಕ್ಷ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದು ಒಂದು ಅಪ್ರಾಕ್ಸಿಮೇಟ್ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇದನ್ನ ನೀವು ಕನ್ವರ್ಟ್ ಮಾಡ್ಕೊಳ್ಬೋದು. ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟಾಗುತ್ತೆ ಅಂತ ನೀವು ಕನ್ವರ್ಟ್ ಮಾಡ್ಕೊಳ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಎಲ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಸಣ್ಣ ರಿಕ್ವೆಸ್ಟು, ವಿಡಿಯೋನ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ಜಿಲ್ಲೆಯ ಹೆಸರನ್ನ comment ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ರೆ comment ಮಾಡಿ. ಎಲ್ರಿಗೂ ನಮಸ್ಕಾರ.